ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾದ ಟಾಪಿಕ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದೇನೆಂದರೆ, ಮನೆಯಿಂದ ಹೊರಗೆ ಹೋಗುವ ಸಮಯದಲ್ಲಿ ಈ ವಸ್ತು ತೆಗೆದುಕೊಂಡು ಹೋದರೆ ನಿಮ್ಮ ಎಲ್ಲಾ ಸಮಸ್ಯೆಗಳು ಕೂಡ ಪರಿಹಾರವಾಗುತ್ತದೆ. ಸ್ನೇಹಿತರೆ, ಯಾವ ವ್ಯಕ್ತಿಯ ಮೇಲೆ ಭಗವಂತನಾದ ಶಿವನ ಆಶೀರ್ವಾದ ಇರುತ್ತದೆಯೋ ಅಂತ ವ್ಯಕ್ತಿ ಯಾವತ್ತಿಗೂ ಸೋಲುವುದಿಲ್ಲ. ತಮ್ಮ ಜೀವನದಲ್ಲಿ ಮುಂದೆ ಸಾಗುತ್ತಾ ಹೋಗುತ್ತಾರೆ. ಯಾವ ವಿಷಯದ ಬಗ್ಗೆ ಅವರಿಗೆ ಬಯಕೆ ಇರುತ್ತದೆಯೋ ಅದರಲ್ಲಿ ಖಂಡಿತವಾಗಿಯೂ ಯಶಸ್ಸು ಅವರಿಗೆ ಸಿಗುತ್ತದೆ. ಏಕೆಂದರೆ ಬ್ರಹ್ಮಾಂಡದ ಗುರು ಭಗವಂತನಾದ ಶಿವನೇ ಆಗಿದ್ದಾರೆ.
ಯಾರು ಶಿವನ ಭಕ್ತರಾಗಿರುತ್ತಾರೆವರಿಗೆ ಯಾವಾಗಲೂ ಯಶಸ್ಸು ದೊರೆಯುತ್ತದೆ.
ಪ್ರತಿಯೊಬ್ಬ ಮನುಷ್ಯನ ಅಕ್ಕಪಕ್ಕದಲ್ಲಿ 7 ಬಣ್ಣದ, ಅಂದರೆ ಕಾಮನಬಿಲ್ಲಿನ ರೀತಿಯ ಬಣ್ಣ ಇರುವಂತಹ 7 ಬಣ್ಣಗಳ ಒಂದು ಮಂಡಲಿರುತ್ತದೆ. ಒಂದು ವೇಳೆ 7 ಬಣ್ಣಗಳಲ್ಲಿ ಏನಾದರೂ ಏರುಪೇರುಗಳಾದರೆ ಅವರ ಜೀವನದಲ್ಲಿ ಏರುಪೇರು ಆಗಲು ಶುರುವಾಗುತ್ತವೆ. ಉದಾಹರಣೆಗಾಗಿ, ಯಾವುದಾದರೂ ಒಂದು ವ್ಯಕ್ತಿಯ manipura chakra ಹಾಳಾದರೆ ಅವನ ಜೀವನದಲ್ಲಿ ಶ್ರಮ ಹೆಚ್ಚಾಗುತ್ತದೆ, ಹಣಕಾಸಿನ ಸಮಸ್ಯೆಯು ಇವರಲ್ಲಿ ಹೆಚ್ಚಾಗುತ್ತವೆ. ಜೊತೆಗೆ ಸಾಲದ ಸಮಸ್ಯೆಗಳು ಕೂಡ ಹೆಚ್ಚಾಗುತ್ತವೆ. ಇಲ್ಲಿ ಅವರ ಅದೃಷ್ಟ ಪೂರ್ತಿಯಾಗಿ ದುರ್ಭಾಗ್ಯವಾಗಿ ಹೊರಟು ಹೋಗುತ್ತವೆ. ಏಕೆಂದರೆ ದಂತಶಾಸ್ತ್ರದಲ್ಲಿ ಹೇಳಿದ ಪ್ರಕಾರ manipura chakra ವು ಧನದ ಸಂಕೇತ ಆಗಿರುತ್ತದೆ. ಇದೇ ಸ್ಥಾನದಲ್ಲಿ ಭಗವಂತನಾದ vishnu ವಾಸ ಮಾಡಿರುತ್ತಾನೆ. manipura chakra ದ ಬಣ್ಣವು ಹಳದಿ ಆಗಿರುತ್ತದೆ. ಇದರ ಅರ್ಥ ಯಾವುದಾದರೂ ವ್ಯಕ್ತಿಯ ಆಭಾಮಂಡಲದಲ್ಲಿ ಬಣ್ಣ ಬದಲಾಗುತ್ತವೆಯೋ ಅಲ್ಲಿಂದಲೇ ನಿಮ್ಮ ಜೀವನದಲ್ಲಿ ಧನ ಸಂಪತ್ತಿನ ಕೊರತೆ ಉಂಟಾಗುತ್ತವೆ. ಯಾವುದಾದರೂ ವ್ಯಕ್ತಿಯ muladhara chakra ಕೆಟ್ಟು ಹೋದರೆ ಇದ್ದ ವ್ಯಕ್ತಿಯಲ್ಲಿ ಶತ್ರುಗಳು ಹೆಚ್ಚಾಗಿ ಬಿಡುತ್ತಾರೆ. ಶತ್ರುಗಳಿಗೆ ಯಾವತ್ತಿಗೂ ಇವರು ಭಯವನ್ನು ಪಡುತ್ತಾರೆ, ಚಿಂತೆಗಳು ತುಂಬಾನೇ ಕಾಡುತ್ತವೆ. muladhara chakra ವನ್ನು ಮಹಾಕಾಳಿಯ ಸ್ಥಾನ ಎಂದು ತಿಳಿಸಲಾಗಿದೆ. ಇದೇ ಕಾರಣದಿಂದ ಯಾರು ಮಹಾಕಾಳಿಯ ಭಕ್ತರಾಗಿರುತ್ತಾರೋ ಅವರು ಯಾವತ್ತಿಗೂ ಶತ್ರುಗಳಿಗೆ ಹೆದರಿಕೊಳ್ಳುವುದಿಲ್ಲ. ಮಹಾಕಾಳಿ ಸಾಧಕರ ಕಣ್ಣುಗಳಲ್ಲಿ ಅದ್ಭುತವಾದ ಶಕ್ತಿಯೇ ಇರುತ್ತವೆ. ನೀವು ಯಾವಾಗ ಮನೆಯಿಂದ ಆಚೆ ಹೊರಡುತ್ತಾ ಇದ್ದೀರೋ ಹಳದಿ ಅರಿಶಿನದ ತುಂಡನ್ನು ನಿಮ್ಮ ಬಳಿ ಇಟ್ಟುಕೊಳ್ಳಿ. ಯಾಕೆಂದರೆ ಇದು ಗುರುಗ್ರಹದ ಕಾರಕ ವಸ್ತು ಆಗಿದೆ, vishnu ವಿನ ಕಾರಕ ವಸ್ತು ಆಗಿದೆ. ಇದರ ಕಾರಣದಿಂದಾಗಿ ನಿಮ್ಮ ಮೇಲಾಗಲಿ ಅಥವಾ ಅಕ್ಕಪಕ್ಕದಲ್ಲಿರುವಂತಹ ವ್ಯಕ್ತಿಗಳ ಮೇಲೆ ಆಗಲಿ ಅವರ ಮೇಲೆ ಪ್ರಭಾವ ಬೀರುತ್ತವೆ. ಇದರಿಂದ ಅದೃಷ್ಟ ಶಕ್ತಿಶಾಲಿ ಆಗುತ್ತದೆ. ಅರಿಶಿನದ ಬೇರನ್ನು ಪದೇ ಪದೇ ಸ್ಪರ್ಶಿಸುವುದರಿಂದ manipura chakra ಸರಿಯಾಗುತ್ತದೆ. ಪ್ರಾಚೀನ ಕಾಲದಲ್ಲಿ ತುಂಬಾ ಜನರು ಇದರ ಪ್ರಯೋಗವನ್ನು ಮಾಡುತ್ತಿದ್ದರು. ಇದರಿಂದ ಅವರು ತಮ್ಮ manipura chakra ವನ್ನು ಶಕ್ತಿಶಾಲಿಯನ್ನಾಗಿಸಿಕೊಳ್ಳುತ್ತಿದ್ದರು. ನಿಮ್ಮ ಹೊಕ್ಕಳಿನ ಹತ್ತಿರ ಸ್ವಲ್ಪ ಅರಿಶಿಣವನ್ನು ಹಚ್ಚಿದರು ತುಂಬಾ ಹೆಚ್ಚಾಗಿ ಹಚ್ಚಬಾರದು, ಏಕೆಂದರೆ manipura chakra ದ ಭಾಗ ಹೊಕ್ಕಳಿನ ಎರಡು ಬೆರಳು ಮೇಲ್ಭಾಗದಲ್ಲಿ ಇರುತ್ತದೆ. ಅಥವಾ ಅರಿಶಿಣದ ಬೇರಿನ ಗಂಟನ್ನು ನೀವು ನಿಮ್ಮ ಜೇಬಿನಲ್ಲಿ ಇಟ್ಟುಕೊಳ್ಳಬಹುದು. ಇದರಿಂದ ಧನುಪ್ರಾಪ್ತಿಯಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.